Samruddha alerts YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳು ಕೂಡ ಇರ್ತಾರಾ ಅನ್ನುವಂಥ ಪ್ರಶ್ನೆಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೀನಿ. ನಿಮ್ಮ ಉತ್ತರವನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊಟ್ಟ ಮೊದಲಿಗೆ ವೀಕ್ಷಣೆ ಮಾಡ್ತಾ ಇದ್ದರೆ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಅನ್ನುವಂಥ ಮಾತನ್ನು ಹೇಳ್ತಾ ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ಸಮಾಜದಲ್ಲಿ ಇಂತಹ ವ್ಯಕ್ತಿಗಳು ಕೂಡ ಇರ್ತಾರೆ ಅನ್ನುವಂಥ ಪ್ರಶ್ನೆಯೊಂದಿಗೆ ಒಂದು ಪ್ರತ್ಯಕ್ಷದರ್ಶಿಯಾಗಿ ನಮ್ಮ Samruddha foundation for the disabled ಅಜೀವ ಸದಸ್ಯರಾದಂಥ ಶ್ರೀ ಪದ್ಮಪ್ರಸಾದ್ ಹುಲಿ ಸರ್ ಅವರು ಕಂಡುಕೊಂಡಂಥ ಒಂದು ಸೋಷಿಯಲ್ ರಿಯಾಲಿಟಿ ಚೆಕ್, ಸಮಾಜದ ಒಂದು ವಾಸ್ತವತೆಯ ಪರೀಕ್ಷೆಯನ್ನು ನಿಮ್ಮೊಂದಿಗೆ ಇಡ್ತಾ ಇದ್ದೀನಿ. ಏನು ವಿಷಯ ಅಂತಂದರೆ, ಸಮಾಜದಲ್ಲಿ ಅಂಗವಿಕಲರ ಅನುಕಂಪದ ಮೇಲೆ ನೀವೆಲ್ಲರೂ ದಾನ ಧರ್ಮ ಭಿಕ್ಷೆಗಳನ್ನು ನೀಡ್ತಾ ಇರ್ತೀರಿ. ಇನ್ನು ಮುಂದೆ ದಾನ ಧರ್ಮ ಮಾಡುವಾಗ ಮತ್ತು ಭಿಕ್ಷೆ ನೀಡುವಾಗ ಒಂದು ಸಾರಿ ಪರೀಕ್ಷೆ ಮಾಡಿ ಅನ್ನೋದೇ ಈ ವಿಡಿಯೋದ ಮುಖ್ಯ ಧ್ಯೇಯವಾಗಿದೆ. ಸಮೃದ್ಧ ಅಂಗವಿಕಲರ ಸಂಸ್ಥೆಯು ಕೂಡ ಹಲವಾರು ದಾನಿಗಳ ಸಹಾಯದಿಂದ ನಡೀತಾ ಇದ್ದರು ಇಂತಹ ಯಾವುದೇ ಸಮಾಜಘಾತಕ ಕಾರ್ಯಗಳನ್ನು ಸಹಿಸುವುದಿಲ್ಲ ಅನ್ನೋದನ್ನು ಸಮಾಜಕ್ಕೆ ತಿಳಿಪಡಿಸೋದು ಈ ವಿಡಿಯೋದ ಪ್ರಮುಖ ಉದ್ದೇಶವಾಗಿದೆ. ಹಾಗಾದರೆ ಏನು ವಾಸ್ತವತೆಯ ಪರೀಕ್ಷೆ ಅಂತೀರಾ? ಬನ್ನಿ ಈ ವಿಡಿಯೋ ನೋಡ್ಕೊಂಬರೋಣ.
ನಮಸ್ಕಾರ, ನಾನು ಪದ್ಮಪ್ರಸಾದ್ ಹುಲಿ ಅಂತ. ನಾವು ತಿಲಕವಾಡಿ ಪೊಲೀಸ್ ಸ್ಟೇಷನ್ಗೆ ಈ ವ್ಯಕ್ತಿನ ಕರ್ಕೊಂಬಂದಿದ್ವಿ. ಬಿಹಾರ್, UP ಕಡೆಯಿಂದ ಬಂದಿದ್ದಾರೆ. ಇವರಿಗೆ ಅಂಗವಿಕಲರು ಅಂತ ತೋರಿಸ್ತಾ ಇದ್ದಾರೆ. ಆದರೆ ಇವ್ರಿಗೆ ಯಾವುದೇ ರೀತಿ ಅಂಗವಿಕಲತೆ ಇಲ್ಲ. ಇವ್ರ ಹತ್ರ ಯಾವುದೂ ಸರ್ಟಿಫಿಕೇಟ್ ಇಲ್ಲ. ಮನೆ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ಈ ಭಿಕ್ಷಾಟನೆ ಮಾಡೋದು ಸರಿನಾ? ಮತ್ತು ಇವ್ರ ಕೈಕಾಲೆಲ್ಲ ಚೆನ್ನಾಗಿದೆ, ಕುಡ್ದಿಯಾನೆ, ಗುಟ್ಕಾ ಹಾಕಿದ್ದಾನೆ, ತಂಬಾಕು ತಿಂತಾನೆ. ಯಾರು ಸಣ್ಣ ಮಕ್ಕಳು ಅಥವಾ ಏಜ್ ಆದವ್ರು ಮನೇಲಿದ್ರಂದ್ರೆ ಅವ್ರಿಗೆ ಏನಾರ ತೊಂದರೆ ಆದರೆ ಯಾರ ಕಾರಣ? ಅಂಗವಿಕಲರು, ನಿಜವಾದ ಅಂಗವಿಕಲರು ಅಂದರೆ ನಾವುಗಳು ಯಾವ ರೀತಿ ಬಂದಿದ್ದಾರೆ ನೋಡಿ. ಇದು ನಿಜವಾದ ಅಂಗವಿಕಲರು. ನಮ್ಮ ಹತ್ರ ಎಲ್ಲರ ಹತ್ರ ಸರ್ಟಿಫಿಕೇಟ್ ಇದೆ. ಆದರೆ UP ಮತ್ತು ಬಿಹಾರಿಂದ ಬಂದು ಈ ರೀತಿ ಭಿಕ್ಷಾಟನೆ ಮಾಡಿ ಯಾರಿಗಾದ್ರೆ ತೊಂದರೆ ಆದರೆ ಯಾರ ಜವಾಬ್ದಾರಿ? ಅದಕ್ಕೆ ಈಗ ನಾವು ಇವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಬಂದು ಕೇಸ್ ಫೈಲ್ ಮಾಡಿದ್ದೀವಿ. ಪ್ಲಸ್ ಆಂಬುಲೆನ್ಸಲ್ಲಿ ಕರ್ಕೊಂಡೋಗಿ ಇವ್ರಿಗೆ ಈಗ ಇದ್ರದ್ದು ಸಿವಿಲ್ ಹಾಸ್ಪಿಟ್ಲಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಇದರಲ್ಲಿ ಕಾರ್ಪೊರೇಷನ್ ಕೇಂದ್ರಕ್ಕೆ ನಾವು ನೈಟ್ ಶೆಲ್ಟರಲ್ಲಿ ಹಾಕ್ತಾ ಇದ್ದೀವಿ. ಈಗ ನಾವು ಅಂಗವಿಕಲ ಸಂಸ್ಥೆ ಸಮೃದ್ಧ ಫೌಂಡೇಶನ್ನಿಂದ. Thank you.
ನೋಡ್ಕೊಂಬರೋಣ. ವೀಕ್ಷಕರೇ, ನೀವೆಲ್ಲ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ತೋರಿಸಿರುವಂಥ ವ್ಯಕ್ತಿ ಮೂಲತಃ ಬಿಹಾರದವನಂತೆ. ಹಾಗೆ ಬೆಳಗಾವಿಯ ಕಡೆಗೆ ಬಂದು ಇವರು ಅಂಗವಿಕಲರ ಸೋಗನ್ನು ಹಾಕಿ ಯಾವುದೇ ಅಂಗವಿಕಲತೆ ಇಲ್ಲದೆ ಭಿಕ್ಷೆಗೆ ಇಳಿದಿದ್ದಾರೆ. ಭಿಕ್ಷಾಟನೆ ಒಂದು ಜಾಲವಾಗಿ ಪರಿಣಮಿಸಿದ್ದು, ಅಂಗವಿಕಲರ ಸೋಗಿನಲ್ಲಿ ಹಲವಾರು ಜನ ಭಿಕ್ಷೆಯನ್ನು ಬೇಡ್ತಿದ್ದಾರೆ. ಕೈ ಕಾಲು ಕಣ್ಣು ಎಲ್ಲ ಸರಿಯಾಗಿದ್ದರೂ ಕೂಡ ಇವರಿಗೆ ದುಡಿಯೋಕ್ಕೆ ಏನು ತೊಂದರೆ?
ಅನ್ನೋದನ್ನು ನೀವೇ ವಿಚಾರ ಮಾಡಿ. ಆತ್ಮೀಯ ವೀಕ್ಷಕರೇ, ನೀವೆಲ್ಲ ಈ ವಿಡಿಯೋದಲ್ಲಿ ನೋಡಿರುವಂತೆ ಪದ್ಮಪ್ರಸಾದ್ ಹುಲಿ ಸರ್ Samruddha ಅಂಗವಿಕಲರ ಸಂಸ್ಥೆಯ ಅಜೀವ ಸದಸ್ಯರು. ಇವರು ಸಮಾಜದ ಪ್ರಮುಖ ಸಮಾಜ ಸೇವಕರಾಗಿದ್ದು ಜೊತೆಗೆ ಖ್ಯಾತ ಉದ್ಯಮಿಗಳಾಗಿ ಬೆಳಗಾವಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ಪ್ರತಿದಿನ ತೊಡಗಿರ್ತಾರೆ. ಈ ನಿಟ್ಟಿನಲ್ಲಿ ಒಂದು ಖಚಿತ ಮಾಹಿತಿಯ ಮೇರೆಗೆ ಈ ವ್ಯಕ್ತಿಯನ್ನು ಸಂದರ್ಶಿಸಿ ಈಗ ಆಸ್ಪತ್ರೆಗೆ ಸೇರಿಸಿ ಜೊತೆಗೆ ಆತನ ವೈದ್ಯಕೀಯ ಪರೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾದರೆ ಇನ್ನು ನಿಜವಾದ ಅಂಗವಿಕಲರಿಗೆ ಬೆಲೆ ಎಲ್ಲಿಂದ ಬರಬೇಕು? ಶ್ರಮಪಟ್ಟು ದುಡಿಯುತ್ತಿರುವಂಥ ಅಂಗವಿಕಲರಿಗೆ ಯಾರು ಅನುಕಂಪ ತೋರಿಸಬೇಕು ಅನ್ನೋದನ್ನು ಸಮಾಜದ ಪ್ರಮುಖರು ಆಳವಾಗಿ ವಿಚಾರ ಮಾಡಬೇಕಾಗಿದೆ. ಆತ್ಮೀಯ ವೀಕ್ಷಕರೇ, ಇಂತಹ ಹಲವಾರು ಸಮಾಜಘಾತಕ ವ್ಯಕ್ತಿಗಳು ಅಂಗವಿಕಲರ ಸೋಗಿನಲ್ಲಿ ಭಿಕ್ಷಾಟನೆಗಿಳಿದಿದ್ದಾರೆ. ನಿಮಗೆ ಕಂಡು ಬಂದಂಥ ಅಂಗವಿಕಲರು ಭಿಕ್ಷೆಯಲ್ಲಿ ತೊಡಗಿದಾಗ ಅವರನ್ನೊಂದು ಬಾರಿ ಸಂದರ್ಶಿಸಿ ನೋಡಿ, ಅವರ ಅಳಲನ್ನೊಂದ್ಸರಿ ಕೇಳಿ ನೋಡಿ ಏನಾಗಿರುತ್ತೆ ಅಂತ. ಆದರೆ ಇವರನ್ನು ಕಳಿಸಿರೋರ ಹಿಂದೆ ಒಂದು ದೊಡ್ಡ ಮಾಫಿಯಾನೇ ಬೆಳೀತಾ ಇದೆ ಅನ್ನೋದು ಇತ್ತೀಚೆಗೆ ಬೆಳಕಿಗೆ ಬರ್ತಾ ಇದೆ. ಹಲವಾರು ಯುವಕರನ್ನು ತಮ್ಮಲ್ಲಿ ಸೆರೆಯಲ್ಲಿಟ್ಕೊಂಡು ಪ್ರತಿದಿನ ಭಿಕ್ಷೆಗೆ ಕಳಿಸುವಂಥ ಜಾಲಗಳನ್ನು ಕೂಡ ನಾವು ಈ ಹಿಂದೆ ವಾರ್ತೆಗಳಲ್ಲಿ ಕೇಳಿದ್ವಿ. ಆದರೆ ನೇರವಾಗಿಯೇ ವ್ಯಕ್ತಿಗಳು ತಮ್ಮ ಅಂಗವಿಕಲರ ಸೋಗಿನಲ್ಲಿ ಭಿಕ್ಷಾಟನೆಯನ್ನು ಮುಂದುವರಿಸಿದ್ದಾರೆ ಅಂತಂದರೆ ಇನ್ನು ದಾನ ಧರ್ಮ ಮಾಡುವ ಪ್ರವೃತ್ತಿ ಎಲ್ಲಾದರೂ ಅಳಿದು ಹೋಗುತ್ತಾ ಅನ್ನೋದು ಒಂದು ಕಳವಳದ ಸಂಗತಿಯಾಗಿದೆ. ಇದನ್ನೆಲ್ಲ ನೋಡಿದಾಗ ಲೇಖಕಿಯೊಬ್ಬರು ಬರೆದಂಥ ಕವಿತೆ ನೆನಪಾಯಿತು. ಏ ಮಾನವೀಯತೆ, ಏನಾಗಿದೆ ನಿನಗೆ, ಹೀಗೇಕೆ ನಡು ಬೀದಿಯಲ್ಲಿ ಬಿದ್ದು ಒದ್ದಾಡುತ್ತಿರುವೆ? ಈ ಮಾನವೀಯತೆ ನಡು ಬೀದಿಯಲ್ಲಿ ಒದ್ದಾಡುತ್ತಿರುವಾಗ ಜನರು ಅದನ್ನು ಮೇಲೆಬ್ಬಿಸಿ ಸಾಂತ್ವನ ಹೇಳುವ ಬದಲು ಇನ್ನಷ್ಟು ಕಲ್ಲೆಸೆದು ಘಾಸಿಗೊಳಿಸಿದಿರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಷಾದ ಸಂಗತಿಯ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ಸತತ ಸಂಪರ್ಕದಲ್ಲಿರಿ Samruddha ಅಂಗವಿಕಲರ ಸಂಸ್ಥೆಯ Samruddha YouTube channel. Thank you.